ಇವತ್ತು ನಮ್ಮ ಜೊತೆ ವಿಡಿಯೋಗಿದೆ ಥ್ರಕ್ಸ್ಟನ್. ತುಂಬ ಜನ ಏನು ಈ ಗಾಡಿನ ಕೇಳ್ತಾ ಇರಲಿಲ್ಲ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಕಮೆಂಟ್ಗಳನ್ನ ನಾವು ನೋಡ್ತಾ ಇದ್ವಿ.
ಥ್ರಕ್ಸ್ಟನ್ ಅನ್ನೋ ಹೆಸರು ಎಲ್ಲೋ ಕೇಳಿದ್ದೀನಿ ಅನ್ನೋ ಒಂದು ಟ್ರಯಂಫ್ ಬಗ್ಗೆ ಗೊತ್ತಿರೋರಿಗೆ ಗೊತ್ತಿರುತ್ತೆ. ಯಾಕಂದರೆ ಟ್ರಕ್ಸ್ಟನಲ್ಲಿ 1200 cc bike ಒಂದಿತ್ತು. ಇವತ್ತು ನಾವು ಏನು ರಾಯಲ್ ಎನ್ಫೀಲ್ಡಲ್ಲಿ GT ಎಲ್ಲ ನೋಡ್ತಾ ಇದ್ದೀವಲ್ಲ, ಅದು ಡಿರೈವ್ ಆಗಿರೋದೇ ಟ್ರಕ್ಸ್ಟನ್ ಬೈಕಿಂದ. ನಾವು ಯಾಕೆ ಟ್ರಯಂಪಲ್ಲೇ ಇತ್ಕೊಂಡು ಒಂದು ಕೆಫೆ ರೇಸರ್ನ ಅದೇ ಹೆಸರಲ್ಲಿ ಮಾಡಬಾರ್ದು ಅಂತ ಶುರು ಮಾಡಿದ್ದಕ್ಕೆ ಬಂದಿರೋ ಅಂಥ ಒಂದು ಪ್ರಾಡಕ್ಟ್ thruxton 400.
ಸದ್ಯಕ್ಕೆ ಕೆಫೆ ರೇಸರ್ ಅನ್ನೋ ಒಂದು ಕಾನ್ಸೆಪ್ಟು ಎಲ್ಲ ಗಾಡಿಗಳಲ್ಲೂ ಎಲ್ಲ ಬ್ರ್ಯಾಂಡ್ಗಳಲ್ಲೂ ಇಲ್ಲ. ಇದು ಪ್ರಾಪರ್ ಕೆಫೆ ರೇಸರ್ ಕ್ಯಾಟಗರಿ. ಯಾಕೆ ಹಂಗೆ ಹೇಳ್ತೀನಿ ಅಂತಂದರೆ, ಇದರಲ್ಲಿ ಮೇಯ್ನಾಗಿ ನೀವು ನೋಡ್ತಾ ಇರೋದು ಕ್ಲಿಪ್ ಆನ್ ಹ್ಯಾಂಡಲ್ ಬಾರ್ಸ್ ಬರುತ್ತೆ. ಕ್ಲಿಪ್ ಆನ್ ಹ್ಯಾಂಡಲ್ ಬಾರ್ಸ್ ಇರಬೇಕು. ನೀವು ಒಂಥರ ರಿಲ್ಯಾಕ್ಸ್ಡಾಗಿ ಕೂತ್ಕೋಬಾರ್ದು ಗಾಡಿ ಮೇಲೆ, ಆ ಥರದ್ದೊಂದು ಪೊಸಿಷನ್ ಇರಬೇಕು. ಆಲ್ಮೋಸ್ಟ್ ಫುಟ್ ಪೆಗ್ಸ್ ಹಿಂದೆ ಇರಬೇಕು, ಅದು ಕಂಫರ್ಟಬಲ್ ಆಗಿರಬಾರ್ದು. ಸೊ ಇದೆಲ್ಲ ಕಂಫರ್ಟಬಲ್ ಆಗಿ ಇಲ್ಲದೇ ಇರೋ ಗಾಡಿ the cafe racer.
C, ಟ್ರಯಂಫ್ನ ಗಾಡಿ ಅಂತ ಕಂಪ್ಲೀಟಾಗಿ ನಾನು ಹೇಳೋದಕ್ಕೆ ಹೋಗಲ್ಲ, ಯಾಕಂತಂದರೆ ನಿಮಗೆ ಆಲ್ರೆಡಿ ಗೊತ್ತು, ಈ ಗಾಡಿ ಬಂದು ಬಜಾಜ್ ಮ್ಯಾನುಫ್ಯಾಕ್ಚರ್ಡ್ ಟ್ರಯಂಫ್ ವೆಹಿಕಲ್. ನನಗೆ ಹಳೆ ಟ್ರಕ್ಸ್ಟನ್ ಎಲ್ಲೂ ಕಾಣಿಸ್ತಾ ಇಲ್ಲ. ಈ ಹೊಸ ಸ್ಪೀಡ್ 400 ಏನಿದೆ ಅದಕ್ಕೆ ಒಂದು ಕೌಲ್ ಹಾಕ್ದಂಗೆ ಕಾಣಿಸ್ತಾ ಇದೆ ಅಷ್ಟೇ.
ನೀವು ಈ ಗಾಡೀಲಿ ಲಾಂಗ್ ಟೂರಿಂಗ್ ಮಾಡೋಕ್ಕಾಗಲ್ಲ. ನೀವು ಈ ಗಾಡೀಲಿ ಸಿಟಿಲಾಗಲಿ ಎಲ್ಲಾದರೂ ಆಗಲಿ ಕಂಫರ್ಟಬಲಾಗಿ ಓಡ್ಸೋಕ್ಕಾಗಲ್ಲ. ಈ ಗಾಡಿ ಎಲ್ಲಿಗೆ ಅಂತಂದರೆ ಒಂದು ವೀಕೆಂಡ್, ಒಂದೇ ಸಮನಾದ ಒಂದೇ ಥರದ ಆಲ್ಮೋಸ್ಟ್ ಗಾಡಿಗಳು, ಒಂದು ಬ್ರೇಕ್ಫಾಸ್ಟ್ ರೈಡು, ಇಲ್ಲ ಒಂದು coffee ride, evening coffee ride, ಇಲ್ಲ ಮಾರ್ನಿಂಗ್ ಕಾಫಿ ರೈಡ್. ಸೊ ಇದನ್ನು ಮಾಡೋದಕ್ಕಿರೋದೇ ಕೆಫೆ ರೇಸರ್. ಕಾಫಿ ಕುಡಿಯೋದಕ್ಕೆ ರೇಸ್ ಮಾಡ್ಕೊಂಡು ಹೋಗ್ಬಿಟ್ಟು ಗಾಡಿನ ಬರ್ತಿರಲ್ಲ, ಅದಕ್ಕೆ ಕೆಫೆ ರೇಸರ್ ಅಂತ ಕರೀತಾರೆ. ಈ ಕೈ ನೋಡಿ, ನಮ್ಮ ಬಾಡಿ ವೆಯ್ಟ್ ಎಲ್ಲ ಈ ಕೈ ಮೇಲೆ ಬೀಳುತ್ತೆ ಈ ಥರ ಇದ್ದಾಗ, ಕ್ಲಿಪ್ ಆನ್ ಇದ್ದು ಕೆಳಗಡೆ ಇದ್ದಾಗ ಗಾಡಿ. ಸೊ ಆಬ್ವಿಯಸ್ಲಿ ಕೈ ನೋವು ಬರೋದಂತೂ ಗ್ಯಾರಂಟಿ.
ಬ್ರ್ಯಾಂಡ್ ಟ್ರಯಂಫ್ ಇಲ್ಲಿ ನೋಡ್ತಾ ಇದ್ದೀರಾ, thruxton 400 ಇಲ್ಲಿ ಬರ್ದಿದೆ. ಅಷ್ಟೇ ಅಲ್ಲದೆ TR series 400 cc vehicle ಇದು.
ಎಲ್ಲ ಗಲೀಜು, ಎಣ್ಣೆ ಹೊಡೆಯೋದು, ಇಲ್ಲಿ ಬಂದು ಕೂತ್ಕೊಂಡು ಹಾಳು ಮಾಡೋದು, ಇದೇ ಕಲ್ತಿರೋದು ನಮ್ಮ ಕಿತ್ತೋದ ಜನ ಕೆಲವರು ಉದ್ಧಾರ ಆಗಲ್ಲ. ಇದೊಂದು ಕಚಡ ಕೆಲಸಗಳು ಮಾಡೋದು, ಅವನು ಹಾಳಾಗೋಗ್ಲಿ ಇವನು ಹಾಳಾಗೋಗ್ಲಿ ಅಂತ ನೋಡಿ.
ಟ್ರಕ್ಸ್ಟನ್ಗೂ ಸ್ಪೀಡ್ 400ಗೂ ಇರೋ ಡಿಫ್ರೆನ್ಸು ನಾವಿವಾಗ ತಿಳ್ಕೊಂಬೋಣ. ಟ್ರಕ್ಸ್ಟನ್ನಲ್ಲಿ ಟ್ಯಾಂಕು, ಈ ಪೋರ್ಷನ್ನು, ಇಂಜಿನ್ನು, Exhaust, wheels, disc brakes, disc plates, I mean disc caliper ಕೂಡ ಪ್ರತಿಯೊಂದು ಸೇಮ್ ಬರುತ್ತೆ. ಸೆಮಿ ಡಿಜಿಟಲ್ ಕನ್ಸೋಲ್ ಕೂಡ ಸೇಮೇ ಇದೆ. ಆಮೇಲೆ ಸ್ವಿಚಸ್ ಕೂಡ ಸೇಮ್ ಸಿಗುತ್ತೆ. ಅದಾದಮೇಲೆ ಸಸ್ಪೆನ್ಷನ್ ಸೇಮ್ ಸಿಗುತ್ತೆ. ಈ ಹಿಂದೆಗಡೆ ಸಸ್ಪೆನ್ಷನ್ ಆಫ್ಸೆಟ್ ಸಸ್ಪೆನ್ಷನ್, ಸೆಂಟ್ರಲ್ ಇರಲ್ಲ ಎಕ್ಸಾಕ್ಟ್ಲಿ, ಇದು ಟುವರ್ಡ್ಸ್ ಲೆಫ್ಟಲ್ಲಿದೆ. ಸೊ ಅದಕ್ಕೆ ನಾನು ಆಫ್ಸೆಟ್ ಅಂತ ಕರೆದಿದ್ದು. ಫ್ರಂಟಲ್ಲಿ ಅದೇ ಅಪ್ಸೈಡ್ ಡೌನ್ ಫೋಕ್ಸ್ ಕೂಡ ಸಿಗ್ತಾ ಇದೆ ಗಾಡಿಗೆ. ಮಗನ್ ಇದ್ದಕ್ಕಿದ್ದಂಗೆ ಮಳೆ ಎಲ್ಲ ಬಂದ್ಬಿಡ್ತು ಗುರು. ಸ್ವಲ್ಪ ಇಲ್ಲೆಲ್ಲ ನೀವು ನೋಡ್ತಾ ಇದ್ರೆ ಖಾಲಿ ಖಾಲಿ, ಅದು ಖಾಲಿ ಖಾಲಿ ಕಾಣ್ದಂಗೆ ಏನಾದರೂ ಒಂದು ಮಾಡಬೇಕಾಗಿತ್ತು. 400 cc power ನಿಮಗೆ ಫೀಲ್ ಆಗುತ್ತಾ ಆ್ಯಕ್ಚುಲಿ ಅಂತಂದರೆ ಈ ಗಾಡೀಲಿ ಡೆಫಿನೆಟ್ಲಿ ಫೀಲ್ ಆಗುತ್ತೆ ಗುರು. ಈಗ ಏನೇನು ಚೇಂಜ್ ಆಗಿದೆ ಅನ್ನೋದನ್ನು ಹೇಳ್ತೀನಿ. ಹೆಡ್ಲೈಟ್ ನಿಮ್ಗೆ ಅದೇ ಬರುತ್ತೆ, ಕೌಲ್ ಒಂದು ಎಕ್ಸ್ಟ್ರಾ ಇದೆ ಈ ಗಾಡೀಲಿ. ಈ ಗಾಡಿನ ಕೆಫೆ ರೇಸರ್ ಮಾಡೋದಕ್ಕೆ ಕ್ಲಿಪ್ ಆನ್ ಹ್ಯಾಂಡಲ್ ಬಾರ್ಸ್ ಅನ್ನೋದು ಭಾಳ ಮುಖ್ಯ. So clip on handle bars ನಿಮಗೆ ಸಿಗ್ತಾ ಇದೆ. ಕ್ಲಿಪ್ ಆನ್ ಹ್ಯಾಂಡಲ್ ಬಾರ್ ಇದ್ರೇನೆ ಅದನ್ನು ಕೆಫೆ ರೇಸರ್ ಅಂತ ಕರೆಯೋದು. ಯಾಕಂತಂದರೆ ಆ ಬಗ್ ಕಂಡು ಓಡಿಸೋದು ನಿಮ್ಗೆ ಅವಾಗ ಮಾತ್ರನೇ. ನೆಕ್ಸ್ಟು ಏನು ಚೇಂಜ್ ಇದೆ, ಕ್ಲಿಪ್ ಆನ್ ಕೊಟ್ಟ ತಕ್ಷಣ ನೀವು ಕೂತ್ಕೊಳ್ಳೋ ಪೊಸಿಷನ್ ಚೇಂಜ್ ಆಗಬೇಕು. ಸೊ ರೇರ್ ಸೆಟ್, ಇದು ಸ್ವಲ್ಪ ರೇರ್ ಸೆಟ್ ಇದೆ. ಅದೇ 398 cc ಬರುತ್ತೆ, liquid cooled, single cylinder. Torque ಬಂದು ಅದೇ 37 ನ್ಯೂಟನ್ ಮೀಟರ್. ಬಟ್ ಇಲ್ಲಿ ಏನು ಎಕ್ಸ್ಟ್ರಾ ಬರುತ್ತೆ ಅಂತಂದರೆ ಈ ಗಾಡೀಲಿ ಟ್ಯೂನಿಂಗ್ ಚೇಂಜ್ ಆಗಿ 2 bhp ಜಾಸ್ತಿ ಆಗಿದೆ. ಸೊ ಇಂಜಿನ್ ಈಗ 42 PS power, speed 400 ಅಲ್ಲ ನಿಮಗೆ 40 bhp, ಇದು 42 bhp.
ಸುಮಾರು ಆಕ್ಸೆಸರೀಸ್ ಈ ಗಾಡಿಗೆ ನಿಮಗೆ ಸಿಗುತ್ತೆ. ಬಟ್ ಎಲ್ಲ ಟ್ರಯಂಪ್ ಅಲ್ವಾ, ಸ್ವಲ್ಪ ಕಾಸ್ಟ್ಲಿ. ಗಾಡಿ ಚಿಕ್ಕದು ಅನ್ಸುತ್ತೆ ಒಂದು ಸ್ವಲ್ಪ. I mean speed 400 ಕೂಡ ಆಲ್ರೆಡಿ ಚಿಕ್ಕದೇ ಅನ್ಸೋದು, ಏನೋ ದೊಡ್ಡ ಗಾಡಿ ಅಂತ ಅನ್ಸಲ್ಲ ನಿಮಗೆ. ಬನ್ನಿ, ಸೆಕೆಂಡ್ ಗೇರ್ 8, third gear 15, 105.
Cafe racer ಅಂದರೆ ರೇಸರ್ ಅನ್ನೋ ಹೆಸರಿದೆ. ಸೊ ಟಾಪ್ ಎಂಡ್ ಜಾಸ್ತಿ ಕೊಡಲೇಬೇಕು ಈ ಗಾಡಿಗೆ. ಅದಕ್ಕೆ ಎರಡು ಟೂತ್ನ ಕಡಿಮೆ ಮಾಡಿ ಸ್ಪ್ರಾಕೆಟ್ನ ಚಿಕ್ಕದು ಮಾಡಿದ್ದಾರೆ. ಮತ್ತೆ ಹೇಳ್ತಾ ಇದ್ದೀನಿ, ಸ್ಪ್ರಾಕೆಟ್ ದೊಡ್ಡದಾದರೆ ಇನಿಷಿಯಲ್ ಚೆನ್ನಾಗಿರುತ್ತೆ, ಟಾಪ್ ಎಂಡ್ ಕಡಿಮೆ ಇರ್ತದೆ. ಸ್ಪ್ರಾಕೆಟ್ ಚಿಕ್ಕದಾದರೆ ಇನಿಷಿಯಲ್ ಕಡಿಮೆ ಇರ್ತದೆ, ಟಾಪ್ ಎಂಡ್ ಚೆನ್ನಾಗಿರ್ತದೆ. ಸೊ ಅದೇ ಕಾನ್ಸೆಪ್ಟು, ಎರಡು ಟೂತ್ನ ಕಡಿಮೆ ಮಾಡಿದಾರಂತೆ.
ಜೋರಾಗಿ ಮಳೆ ಬಂದ್ಬಿಟ್ಟಿದೆ ಆಲ್ರೆಡಿ. ಇದ್ರದ್ದು ಕ್ಲೈಮ್ಡ್ top speed ಬಂದು 161, 162 kilometre per hour. 165ಗೆ ನಿಮ್ಗೆ ಆಲ್ರೆಡಿ ಎಂಡ್ ಆಗಿಬಿಡುತ್ತೆ, 180 ಅಷ್ಟೇ ಇರೋದು. ಪ್ರಕಾರ 160 ಅಷ್ಟೇ ಗುರು. ಆಮೇಲೆ ಟ್ಯಾಂಕ್ ಬಂದು ನಿಮಗೆ 13 ಲೀಟ್ರು ಟ್ಯಾಂಕ್ ಸಿಗ್ತಾ ಇದೆ. ಇದ್ರ ಮೈಲೇಜ್ ನೀವು ಕೇಳಬೇಕಾ, ರಾಪಾಡಿದ್ರೆ 20-25ಕ್ಕೆಲ್ಲ ಇಳಿದು ಬಿಡ್ತದೆ.
ಸೊ ಈ 20-25 ಅಷ್ಟೇ ಈ ಗಾಡಿದು ಆ್ಯಕ್ಚುಯಲ್ ಮೈಲೇಜು ಹೇಳ್ಬೇಕಂದ್ರೆ.
ನೆಕ್ಸ್ಟ್ ಬಂದು ಕೆಫೆ ರೇಸರಲ್ಲಿ ಕೌಲ್ ಅನ್ನೋದು ಇಂಪಾರ್ಟೆಂಟು. ಕೌಲಿದೆ, ರಿಮೂವಬಲ್ ಕೌಲು, ಕೆಳಗಡೆ ಸೀಟ್ ಇದೆ. ಸೊ ಇದನ್ನು ನೀವು ರಿಮೂವ್ ಮಾಡಿಕೊಂಡು ಹಿಂದೆ ಯಾರನ್ನಾರ ಕೂರಿಸ್ಕೋಬೋದು. ಸೊ ಕೌಲ್ ಬಿದ್ದಾಗಲೇ ಫ್ರಂಟಲ್ಲಿರೋ ಮಾಸ್ಕ್ಗೂ ಕೌಲ್ಗೂ ಮ್ಯಾಚ್ ಆದಾಗಲೇ ಇದು ಕೆಫೆ ರೇಸರ್ಗೆ ಆ ಒಂದು ಲುಕ್ನ ತಂದು ಕೊಡೋದು.
ನಿಮ್ಮ ಗಾಡಿ ನೋಡ್ಬಿಟ್ಟು ನಿಮ್ ನೋಡ್ಬಿಟ್ಟು ಇಲ್ಲಿ ಬಂದು ನಾವು.
ನಿಮ್ಮನ್ನ ನೋಡ್ದೋ, ನಿಮ್ಮ ಗಾಡಿ ನೋಡ್ಬಿಟ್ಟು ಖುಷಿಯಾಗಿ ಬಂದು ನಿಮ್ಮನ್ನ.
ಮಾಡ್ತಾ ಇದ್ದೀರಾ ಈಗ?
ಏನಿಲ್ಲ ಸರ್, ನಮ್ಮದು ಹುಡುಗರುಗಳು ನಾವು ಏನೋ ಕಷ್ಟಪಟ್ಟು ಏನೋ ಒಂದು ಪೇಜ್ ಮಾಡ್ಕೊಂಡಿದ್ದೀವಿ, ರೆಂಟ್ ಹೌಸ್ mysore ಅಂತ.
mysuru
ಮೊದ್ಲೇನು ಮಾಡ್ತಿದ್ರಿ?
ಮೊದಲು ಕೊರಿಯರ್ ಕೆಲಸ ಮಾಡ್ತಿದ್ರು, ಡೆಲಿವರಿ ಕೆಲಸ ಮಾಡ್ತಿದ್ದೆ.
ನಾವು ಡೆಲಿವರಿ ಬಾಯ್ಸು, ನಾವು ಡೆಲಿವರಿ ಬಾಯ್ಸು.
ಅದರಿಂದ ನಮ್ಗೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೊಸ್ದಾಗಿ ಪೇಜ್ ಓಪನ್ ಮಾಡಿದ್ದೀವಿ, ರೆಂಟ್ ಹೌಸ್ mysore ಅಂತ. ಅಲ್ಲಿ ನಿಮಗೆ rooms, houses, 1 BHK houses, 2 BHK houses, Vijayanagara second stage, Vijayanagara
ಮೈಸೂರಲ್ಲಿ ಆಲ್ಮೋಸ್ಟ್ ಎಲ್ಲೇ ಇದ್ರೂ ರೆಂಟಿಗೆ ಮನೆ ಬೇಕು ಅಂತಂದ್ರೆ
ಮನೆ ಬೇಕಾದರೆ ನಿಮ್ದೇನಾದರೂ ಇದ್ರೆ ಲಿಸ್ಟ್ ಮಾಡೋಗಿದ್ರೆ ಬೇಕಾದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಬೇಕಾದ್ರೆ ನಾವು ಲಿಸ್ಟ್ ಮಾಡಿಕೊಡ್ತೀವಿ.
ಓ, ಆ ಥರ.
ನಾನು 21ಅಲ್ಲಿ ಇನ್ನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೆ. ನಾನು ಬೇರೆ ಕೆಲಸ ಮಾಡ್ತಿದ್ದೆ, ಅದು ಸಿವಿಲ್ ವರ್ಕಲ್ಲಿ.
ಹಾಂ ಹಾಂ,
ಅದಾದಮೇಲೆ ನಾನು ಸೇವಿಂಗ್ಸ್ ಎತ್ಕೊಂಡು 21ಅಲ್ಲಿ ಒಂದು ಕೆಫೆ ಓಪನ್ ಮಾಡಿದೆ, ಟೀ ಡೇ ಅಂತ, mysore ವಾಟರ್ ಟ್ಯಾಂಕ್ ಹತ್ರ.
ಹೌದಾ?
ಅದೇನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ಅದನ್ನ ಇದು ಬೆಂಗಳೂರು ಶಿಫ್ಟ್ ಮಾಡಿಬಿಟ್ಟು ಅದಾದಮೇಲೆ ಕೊರಿಯರ್ ಡೆಲಿವರಿ ಮಾಡ್ತಿದ್ದೋ. ಇನ್ನೇನು ಮಾಡ್ತೀರಾ, ಹುಡುಗರು ಲೈಫ್ ಹಂಗೇನೆ ಅಲ್ವಾ,
ಜೀವನ
ಮತ್ತೆ ಇನ್ನೊಂದೇ ಒಂದು,
ಮಿಡಲ್ ಕ್ಲಾಸ್ ಅಂದಮೇಲೆ.
ಮಾಡ್ಲೇಬೇಕಲ್ಲಪ್ಪ.
ನಮ್ಮ ಬಾಸ್ ಇವತ್ತು ಟ್ರೈಲರ್ ರಿಲೀಸ್ ಆಗಿದೆ, ಟೀಸರ್, ದಯವಿಟ್ಟು ಎಲ್ಲ ನೋಡಿ
ಹಾಂ,
ಎಲ್ಲ ಹೋಗಿ ಎಲ್ಲ ನೋಡಿ ಆಶೀರ್ವದಿಸಿ,
ಆಶೀರ್ವದಿಸಿ. ನಾವು ಪಕ್ಕಾ ಡಿ ಬಾಸ್ ಫ್ಯಾನ್,
ಇರಲಿ, ಬೇಕು ಅವ್ರು ಮಾಡಿರೋ ಕೆಲಸಕ್ಕೋಸ್ಕರ.
ಬನ್ನಿ, ಸಪೋರ್ಟ್ ಮಾಡೋಣ ಎಲ್ಲ ನಿಂತ್ಕೊಂಡು.
ಪಕ್ಕಾ ಡಿ ಬಾಸ್ ಫ್ಯಾನ್,
ಹಾಂ, ಅವ್ರು ಮಾಡಿರೋ ಕೆಲಸಕ್ಕೋಸ್ಕರ ಸಪೋರ್ಟ್ ಇರಲಿ.
ಹೌದು ಹೌದು ಸರ್, ಹೌದು, ನಿಜವಾಗ್ಲೂ.
ಪಕ್ಕಾ ಡಿ ಬಾಸ್ ಫ್ಯಾನ್ ನಾವು.
ಯಾವುದೋ ಒಂದು ವಿಡಿಯೋ viral ಆಗಿತ್ತು, ಅದಾದ್ಮೇಲೆ ನಮಗೆ ತುಂಬ ಆರ್ಡರ್ಗಳು ಚೆನ್ನಾಗಿ ಬರೋಕ್ಕಾದು. ಅದಾದ್ಮೇಲೆ ನಮ್ಗೆ ಇನ್ನೂ ಸ್ವಲ್ಪ ಕಾನ್ಫಿಡೆನ್ಸು.
ಅದೇ ಆ ಒಂದು ಪಾಯಿಂಟಿಗೆ ಕಾಯ್ಬೇಕು.
ಹೌದು ಹೌದು, ಅದಕ್ಕೋಸ್ಕರನೇ ಕಾಯ್ತಿದ್ದೆ.
ಆ ಒಂದು ಪಾಯಿಂಟಿಗೆ ನಾನು 3 ವರ್ಷ ಕಾದಿದ್ದೀನಿ.
ಓ
ಕಷ್ಟಪಟ್ಟಿದ್ದೀರ ಬಿಡಿ ಸರ್, ನಮಗೆ ಬೇಗ ಸಿಕ್ಕಿದೆ ಹೆಂಗಾದ್ರೆ.
ಆಯ್ತು ಆಯ್ತು, ಓಟ್ ಬನ್ನಿ.
thank you sir.
Okay sir, thank you ಮಾಡಿ sir, all the best.
Mic ಕೊಟ್ಬಿಡಿ.
Mic ಕೊಡು.
ವಾ.
ಒಳ್ಳೆ ಇನಿಷಿಯಲ್ ಇದೆ. ನಿಮಗೆ ಹೈಯರ್ RPMಸ್ಗೆ ಹೋದಾಗೆಲ್ಲ ಒಂದು ವೈಬ್ರೇಷನ್ ಈ ಗಾಡಿಲಿ ಫೀಲ್ ಆಗೇ ಆಗುತ್ತೆ. ಹಾಂ ಹಾಂ ಅದೊಂದಿದೆ. ಇಂಜಿನ್ ಸ್ಟ್ರೆಸ್ ತಗೋತಾ ಇದೆ ಅನ್ನೋ ಒಂದು ಫೀಲಿಂಗ್ ಅಂತೂ ಇದೆ. ಬಟ್ ಏನಪ್ಪ ಅಂತಂದರೆ ಈ GTಗಿನ್ನ ಒಂದು 50-60 ಸಾವಿರ ಕಡಿಮೆ ಈ ಗಾಡಿ ಅಷ್ಟೇ.
ನಿಮಗೆ ಅದೇ 6 ಸ್ಪೀಡ್ ಗೇರ್ ಬಾಕ್ಸು ಇದರಲ್ಲಿ ಸಿಗ್ತಾ ಇದೆ. ಜೊತೆಗೆ ಏನು ಚೇಂಜಸ್ ಇಲ್ಲ ಗುರು, ಆಲ್ರೆಡಿ ಹೇಳಿದೆ. ಒಂದು ಇಷ್ಟ ಆಗೋ ಪಾರ್ಟ್ ಏನಪ್ಪ ಅಂತಂದರೆ, ಕೂಲೆಂಟ್ ಡಬ್ಬ ಕೆಳಗಡೆನೇ ಕೊಟ್ಟಿದ್ರು, ಅದಕ್ಕೆ ಕವರು ನಿಮಗೆ ಫೈಬರೇ ಕೊಟ್ಟಿದ್ರು, ಒಳಗಡೆ ಅದಕ್ಕೆ ಪ್ರೊಟೆಕ್ಷನ್ನು ನಿಮಗೆ ಆ ಕ್ಲ್ಯಾಂಪ್ಗಳು ಮೆಟಲ್ ಇದೆ. ಸೊ ಆದಷ್ಟು ತಡೆಯುತ್ತೆ, ಬಟ್ ಪ್ಲೇಸ್ಮೆಂಟ್ ಇನ್ನೂ ಚೆನ್ನಾಗಿ ಆಗ್ಬೋದಾಗಿತ್ತು ಅನ್ನೋದು ಒಂದು ವಿಚಾರ.
ಬಟ್ ಇಂಜಿನ್ ಸ್ಮೂತ್ ಇದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ 400 ccಗೆ. ವೆಯ್ಟ್ ಬಂದು 183 kgs ಅಷ್ಟೇ. ಹೆವಿ ಗಾಡಿ ಬೇಡ, ನಾನು ಸ್ವಲ್ಪ ಸಣ್ಣ ಇದ್ದೀನಿ ಅನ್ನೋರಿಗೆ GTಗೆ ಹೋಗೋದಕ್ಕಿಂತ ನನ್ನ ಪ್ರಕಾರ ಈ ಗಾಡಿ ಬೆಟರ್ ಅನಿಸುತ್ತೆ. We need more power.
2 ಸಿಲಿಂಡರ್, ಸ್ವಲ್ಪ ದುಡ್ಡು ಜಾಸ್ತಿ ಕೊಡ್ತೀನಿ ಓಕೆ ಅಂತಂದರೆ ನೀವು GTನ ಪ್ರಿಫರ್ ಮಾಡ್ಬೋದು. GT ಎಲ್ಲ ಇವತ್ತು ಹೆಂಗಾಗ್ಬಿಟ್ಟಿದೆ ಅಂತಂದರೆ, GT ಆಮೇಲೆ KTM 390ಗಳು, KTM ಬೈಕ್ಸ್ಗಳೆಲ್ಲ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಈ ಚಪ್ಪರ್ ನನ್ನ ಮಕ್ಕಳು ಪಾಲಾಗ್ಬಿಟ್ಟಿದೆ. ದಿನಕ್ಕೆ ಅಟ್ಲೀಸ್ಟ್ KTMಲ್ಲೂ ಸಾಯ್ತಾರೆ, ಕಾಂಟಿನೆಂಟಲ್ GTಲೂ ಸಾಯ್ತಾರೆ. ಥೋ, ಅದೇನು ಏನಕ್ಕೆ ಆ ಗಾಡಿ ಆ ಲೆವೆಲಿಗೆ ಸೇಲ್ ಆಗ್ತಾ ಇದೆ? ಏನಕ್ಕೆ ಸೇಲ್ ಆದ್ರೂ ಈ ಹುಡುಗರು ಕಂಟ್ರೋಲ್ ಮಾಡೋಕ್ಕಾಗದೆ ಬಿದ್ದು ಬಿದ್ದು ಸಾಯ್ತಾ ಇದ್ದಾರೆ. ಭಾಳ ನೋವಾಗುತ್ತೆ ಒಂದು ಕಡೆ. ಯಾವ ಗಾಡಿನ ಹೆಂಗೆ ಓಡಿಸ್ಕೋಬೇಕು, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ. ಹುಡುಗರು ಮನೇಲಿ ತಕೊಟ್ಬಿಡ್ತಾರೆ, ಜೀವನನ ಹಾಳು ಮಾಡ್ಕೊತಾ ಇದ್ದಾರೆ. ಹೆಡ್ ಟರ್ನರ್ ಅಂತೂ ಹೌದು ಈ ಗಾಡಿ. ನೀವು ಎಲ್ಲಾರ ನಿಂತ್ಕೊಂಡ್ರೆ ಇಲ್ಲ ಗಾಡಿ ಮೂಮೆಂಟಲ್ಲಿ ಇದ್ರು, ಯಾಕಂದರೆ ಯಾಕೆ ಹೆಡ್ ಟರ್ನರ್ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನಿನ್ನೆ ನಾನೇ ರೋಡಲ್ಲಿ ಹೋಗ್ಬೇಕಾದ್ರೆ ನೋಡಿದೆ. ಟ್ರಕ್ಸ್ಟನ್ ಅನ್ನೋದು ಗೊತ್ತು ನನಗೆ. ಟ್ರಕ್ಸ್ಟನ್ ಅನ್ನೋ ಗಾಡಿ ಬಂದಿದ್ಯಾ ಮೈಸೂರಿಗೆ ಅನ್ನೋದು ನನಗೆ ನಿನ್ನೆ ಆ ಗಾಡಿ ನೋಡಿದ ಮೇಲೆ ಗೊತ್ತಾಯಿತು. ವೈಟ್ ಕಲರಲ್ಲಿತ್ತು.
ಎಲ್ಲ ಕಡೆ ನಿಮ್ಗೆ ಆಲ್ಮೋಸ್ಟ್ ಮೆಟಲ್ ಇದೆ. ಕೆಲವೊಂದು ಟ್ಯಾಂಕ್ ಎಲ್ಲ ಫೈಬರ್ ಕೊಟ್ಬಿಡ್ತಾರೆ ನೋಡಿ. ಈ ಎಲಿಮೆಂಟ್ಸ್ಗಳು ನಿಮಗೆಲ್ಲ ಮೆಟಲ್ ಕೊಡ್ತಾ ಇದ್ದಾರೆ. ಖುಷಿ ವಿಚಾರ ಅಂತ ಹೇಳ್ಬೋದು. ಯಾಕಂತಂದರೆ ಎಲ್ಲ ಫೈಬರ್ ಇದ್ದರೆ ಅದು ಅಷ್ಟು ಪ್ರೀಮಿಯಮ್ ಅಂತ ನಿಮ್ಗೆ ಅನಿಸಲ್ಲ ಗಾಡಿ. ಸೊ ಇಲ್ಲಿ ನಿಮಗೆ ಈ ಗಾಡೀಲಿ ಎಲ್ಲೂ ಕ್ವಾಲಿಟಿ ಇಶ್ಯೂಸು ನನಗೆ ಪರ್ಸ್ನಲಿ ಎಲ್ಲೂ ಕಾಣಿಸ್ತಾ ಇಲ್ಲ. ಈ ವಯರ್ಸು ಅದು ಇದು ಎಲ್ಲ ನೀಟಾಗಿ ಗಾಡಿ ಒಳಗಡೆ ಪ್ಯಾಕ್ ಆಗಿದೆ. ಎಲ್ಲೂ ಅಲ್ಲಿ ನೇತಾಡ್ತೀರಾ ಅಂತ ವಿಚಾರಗಳು ಅಷ್ಟಾಗಿ ಕಾಣಿಸ್ತಾ ಇಲ್ಲ.
ಗ್ರೌಂಡ್ ಕ್ಲಿಯರೆನ್ಸು ನಿಮಗೆ 153 mm ಅಷ್ಟೇ ಬರೋದು ಈ ಗಾಡೀಲಿ. ಬಟ್ ಎಲ್ಲೂ ಟಚ್ ಆಗುತ್ತೆ ಅಂತ ಅನ್ನಿಸ್ತಾ ಇಲ್ಲ.
ಡ್ಯುಯಲ್ ಚಾನಲ್ ABS ಸಿಗ್ತಾ ಇದೆ. ರೇಡಿಯಲ್ ಬ್ರೇಕ್ ಕ್ಯಾಲಿಪರ್ ಬೈಬ್ರೇದು. ಏನಿದು ರೇಡಿಯಲ್ ಕ್ಯಾಲಿಪರ್ ಅಂದರೆ, ಇದು 4 ಪಿಸ್ಟನ್ ಕ್ಯಾಲಿಪರು. ಬ್ರೇಕಿಂಗ್ ಭಾಳ ಸಖತ್ತಾಗಿರುತ್ತೆ. 4 ಪಿಸ್ಟನ್ ಕ್ಯಾಲಿಪರು ನಿಮಗೆ ಇದು ಹೆಂಗೆ ವರ್ಕ್ ಆಗುತ್ತಪ್ಪ ಅಂತಂದರೆ, ನೀವು ಬ್ರೇಕ್ ಅಪ್ಲೈ ಮಾಡಿದ್ರೆ ಫ್ರಂಟಲ್ಲಿ 2 ಪಿಸ್ಟನ್ ಈ ಕಡೆ, 2 ಪಿಸ್ಟನ್ ಆ ಕಡೆ ಇರೋದು ಬ್ರೇಕ್ ಪ್ಯಾಡ್ಗಳನ್ನ 2 ಸೈಡಿಂದನೂ ಪುಷ್ ಮಾಡುತ್ತೆ.
ಬ್ರೇಕಿಂಗ್ಸ್ ಅಲ್ಟಿಮೇಟ್ ಆಗಿದೆ. ಫ್ರಂಟ್ ಬ್ರೇಕಲ್ಲಿ ಒಳ್ಳೆ ಫೀಡ್ಬ್ಯಾಕ್ ಸಿಗುತ್ತೆ ರೇರ್ಗಿನ್ನ, because 4 piston ಇದೆ ಫ್ರಂಟಲ್ಲಿ. ಎಲ್ಲ ಗೇರಲ್ಲೂ ನೀವು ಗಾಡಿನ ಪುಲ್ ಮಾಡ್ಬೋದು. ನೋಡಿ, ಫೋರ್ತ್ ಗೇರಲ್ಲಿ ಇಟ್ರೂ ನೀವು ಕಡಿಮೆ ಸ್ಪೀಡಲ್ಲೂ ಹೋಗ್ತಾ ಜಾಸ್ತಿ ಸ್ಪೀಡಿಗೆ ಎತ್ಕೋಬೋದು.
ಹಿಂದೆ ಟೈರ್ ಬಂದು 17 ಇಂಚ್ 150 ಸೆಕ್ಷನ್. ನಿಮಗೆ ಹಾಗೆ ಮುಂದೆ ಹೋಗ್ತೀನಿ ಅಂತಂದರೆ 110 ಸೆಕ್ಷನ್ 17 ಇಂಚು ಟೈರು ನಿಮ್ಗೆ ಇಲ್ಲಿ ಸಿಗ್ತಾ ಇದೆ.
ಫುಲ್ ಬೆಂಡಾದರೆ ಈ ಥರ ಕಾಣ್ತದೆ ನಿಮಗೆ.
ಸೊ ಇದು ಗಾಳಿ ಹೆಲ್ಮೆಟ್ಗೆ ಸೀದಾ ಹಿಂಗೆ ಬೆಂಡಾದ್ರೂ. ಈಗ ಕ್ಲಸ್ಟರ್ ಹೊರ್ಟೋಗ್ಬಿಟ್ರೆ ಟ್ರ್ಯಾಕ್ಷನ್ ಕಂಟ್ರೋಲ್ ಆನ್ ಆಫ್ ಮಾಡ್ಕೋಬೋದು. ಎಲ್ಲನೂ ಏನೇನಿದೆ ಈ ಗಾಡೀಲಿ ಅನ್ನೋದು ನಿಮಗೆಲ್ಲ ಇಲ್ಲೇ ಕಾಣಿಸ್ತಾ ಹೋಗುತ್ತೆ. ಸೊ ಇಲ್ಲಿ LCD display ಒಂದು ಕೊಟ್ಟಿದ್ದಾರೆ. ಆನ್ ಮಾಡಿಕೊಂಡ್ರೆ ಐ ಬಟನಲ್ಲಿ ಡೀಟೇಲ್ಸು ಮಾತ್ರ ಕಾಣ್ತಾ ಹೋಗುತ್ತೆ. ಮಳೆ ಬರೋದಕ್ಕೆ ಶುರುವಾಯಿತು. ರೈಡಿಂಗ್ ಮೋಡ್ಸ್ ಅದು ಇದು ಇದರಲ್ಲಿ ಎಲ್ಲ ಏನೂ ಸಿಕ್ಕಲ್ಲ.
ಕೀ ಮಾತ್ರ ಒಳ್ಳೆ ಪ್ರೀಮಿಯಮ್ ಆಗಿದೆ ಗುರು, ನೋಡಿ ಎಷ್ಟು ಚೆನ್ನಾಗೈತೆ. ಎಷ್ಟಿದೆ ಆನ್ ರೋಡು? ಆನ್ ರೋಡ್ ಎಷ್ಟಿದೆ? 3,63,000. ಆ್ಯಡ್ ಕೂಡ ಅದೇ ಓಡಿಸ್ತಾ ಇದ್ದೀರಾ? ಸೊ ವೈಟ್ ಕಲರ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ವೈಟು, ಯೆಲ್ಲೋ, ರೆಡ್ಡು, ನಾವು ಓಡಿಸ್ತಂತ ಈಗ ಬ್ಲ್ಯಾಕು, ಇಷ್ಟು ಕಲರ್ ಬರುತ್ತೆ. ಇದ್ರದ್ದು ಪ್ರೈಸು 313, 363. 50,000 ಜಾಸ್ತಿ. ನನ್ನ ಪ್ರಕಾರ ವೆಹಿಕಲ್ಲು ಆಲ್ಮೋಸ್ಟು ಹತ್ತತ್ರ 3 ಲಕ್ಷ ಬಂದಿದ್ದರೆ ಸಿಕ್ಕಾಪಟ್ಟೆ ವರ್ತು ಇರೋದು. ಪ್ರೈಮ್ ಬ್ರ್ಯಾಂಡ್ ಅಂತ ಕೇಳಿದ ತಕ್ಷಣ ಅದೊಂದು ಪ್ರೈಸ್ ಜಾಸ್ತಿ ಇದ್ದಂಗೆ. ಆ್ಯಪಲ್ ಫೋನ್ಗೂ ಸ್ಯಾಮ್ಸಂಗ್ ಫೋನ್ಗೂ ಇರೋ ಥರ ಸ್ಯಾಮ್ಸಂಗ್ ಇವತ್ತು ಆಲ್ಮೋಸ್ಟ್ ಅದೇ ಪ್ರೈಸಲ್ಲಿ ಬಂದಿದೆ. ಬಟ್ ಆ್ಯಪಲ್ನವರು ನಿಮ್ಮ ಮೊದಲೇ ಗೊತ್ತಾಗೋಯ್ತದೆ ಆಲ್ಮೋಸ್ಟ್ ಒಂದು ಕಿಡ್ನಿ ಅಷ್ಟು ರೇಟ್ ಇಡ್ತಾರೆ ಅಂತ. ಸೊ ಹಾಗೆ ಬ್ರ್ಯಾಂಡಿಗೋಸ್ಕರ ದುಡ್ಡು ಜಾಸ್ತಿ ಅಷ್ಟೇ. ಈಗ GST ಜಾಸ್ತಿ ಆದಮೇಲೆ GT 650 ಅಂತೂ ಹೆವಿ ಪ್ರೈಸಲ್ಲಿ ಒಂದು 10-15 ಸಾವಿರ ಜಾಸ್ತಿನೇ ಆಗಿರ್ತದೆ. ನಾನು ತಗೊಂಡಾಗ್ಲೇ 398, 4 lakhs ಇತ್ತು. ಇವಾಗ ನನ್ನ ಪ್ರಕಾರ 430 ಮೇಲೆ ಹೋಗಿರ್ಬೇಕಂತ. ಇನ್ನೊಂದು 50,000 ಡಿಫ್ರೆನ್ಸ್ ಇದೆ ಆ್ಯಕ್ಚುಲಿ, 50-60 ಸಾವಿರ. ಇದಾಗಿತ್ತು ಇವತ್ತಿನ thruxton 400ನ ವೀಡಿಯೋ. ಆದಷ್ಟು ಬೇಗ ಇನ್ನೊಂದು ಒಳ್ಳೆ ಗಾಡಿ ಜೊತೆ ನಿಮಗೆ ಸಿಗ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬರೋದಂಗಾದರೆ thank you, ಬರ್ತೀನಿ.